ಮೊನ್ನೆ ಮಳವಳ್ಳಿಯ ಮಾಜಿ ಶಾಸಕರಾದಂಥ ಅನ್ನದಾನಿಯವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕುರಿತು ತಮ್ಮ ಮುಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಮಾಡಿ ನಮ್ಮ ನಾಯಕರು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿಯವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ ಅವ್ರಿಗೆ ಒಂದು ಮಾತನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ ಅರ್ಧ ಲಕ್ಷಕ್ಕೂ ಜನ ನಿಮ್ಮನ್ನು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ತಿರಸ್ಕಾರ ಮಾಡಿದ್ದಾರೆ ತಿರಸ್ಕಾರ ಮಾಡಿರೋದೇ ಅಲ್ಲದೆ ನೀವು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಕ್ಕಾಗದೆ ನಿಮ್ಮ ಅವಧಿಯಲ್ಲಿ ಕಾಲಹರಣ ಮಾಡಿಕೊಂಡು ಚುನಾವಣೆ ಮೂರು ದಿವಸ ಇದ್ದಂಗೆ ಜನಗಳಿಂದ ಪಲಾಯನ ಮಾಡಿದಂಥವ್ರು ನಿಮ್ಮಿಂದ ನರೇಂದ್ರ ಸ್ವಾಮಿಯವರು ಪಾಠ ಕಲಿಯೋ ಅವಶ್ಯಕತೆ ಇಲ್ಲ ನೀವೇನಾದ್ರೂ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೇಳಕ್ಕೆ ನೀವು ಒಬ್ಬರು ಕಮಿಟಿನಲ್ಲಿ ಮೆಂಬರ್ ಆಗಿದ್ರಿ ನೀವು ಕೂಡ ಆ ಸಮಿತಿಯಲ್ಲಿ ಒಬ್ರು ಇವತ್ತು ಸಾಹಿತ್ಯ ಸಮ್ಮೇಳನವನ್ನು ನೀವೇ ಮಾಧ್ಯಮದ ನನ್ನೆಲ್ಲ ಮಿತ್ರರು ಅತ್ಯಂತ ಯಶಸ್ವಿಗೆ ಕಾರಣಕರ್ತರಾಗಿದ್ದೀರಿ ಮತ್ತು ಆ ಯಶಸ್ವಿಯನ್ನು ನೀವು ತಮ್ಮ ಮಾಧ್ಯಮದಲ್ಲಿ ಅತ್ಯಂತ ಯಶಸ್ವಿ ಆಗಿದೆ ಅಂತೇಳಿ ತಾವೇ ಪಡೆದಿದ್ದೀರಾ ತಾವೇ ಅದನ್ನು ಇಡೀ ಭಾರತಕ್ಕೆ ಪ್ರಚಾರ ಪಡಿಸಿದ್ದೀರಾ ಮತ್ತು ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಇಡೀ ಇಂಡಿಯಾದಲ್ಲೇ ತುಂಬ ಅದ್ಭುತವಾಗಿದೆ ಅನ್ನೋದನ್ನು ತಮ್ಮ ಮುಖಾಂತರನೇ ರುಜುವಾತು ಮಾಡಿದ್ದೀರ ಇವರು ಅವರ ನಾಯಕರುಗಳಿಂದನೇ ತಿರಸ್ಕಾರ ಪಟ್ಟಿದ್ದಾರೆ ದಳದ ನಾಯಕರಿಂದನೇ ಅವರು ಅಡ್ರೆಸ್ಗೆಲ್ಲದೇ ಇರೋಂಗೆ ಆಗ್ಬಿಟ್ಟಿದ್ದಾರೆ ನರೇ ಯಾರು ಈ ಅಂದಾನಿಯವರು ಅಂದಾನಿಯವರು ಇವತ್ತು ರಾಜಕೀಯ ಹತಾಶೆ ಆಗೋಗಿದ್ದಾರೆ ನಾನು ಎಲ್ಲಿ ಹೋಗಲಿ ಏನು ಮಾಡಲಿ ನನಗೆ ಈ ಕಡೆ ದಳದ ನಾಯಕರು ನನ್ನನ್ನು ಕರಿತಾಯಿಲ್ಲ ಮಾಡ್ತಾ ಇಲ್ಲ ಅಂಥೇಳಿ ಸುಮ್ಮನೆ ಸುಮ್ಮನೆ ಏನಾದರೂ ನರೇಂದ್ರ ಸ್ವಾಮಿಯವ್ರ ಮೇಲೆ ಆಪಾದನೆ ಮಾಡಿದ್ರೆ ನಾನು ಸ್ವಲ್ಪ ಎಲ್ಲೋ ಕ್ಷೇತ್ರದ ನಾಲ್ಕು ಜನತ ಹೆಸರು ತಗೋಬೋದೇನೋ ಅಂಥೇಳಿ ಇಲ್ಲ ಸಲ್ಲದರೂ ಆರೋಪವನ್ನು ಮಾಡ್ತಾ ಇದ್ದಾರೆ ಅದರಲ್ಲೂ ಕೂಡ ಇವರು ಸಮಿತಿಯಲ್ಲಿ ಅವರು ಇಟ್ಕೊಂಡು ಏಳು ತಿಂಗಳುಗಳ ಕಾಲ ಏನು ಮಾಡ್ತಾ ಇದ್ರಿ ಅಂದಾನಿ ಅವರೇ ನಿಮ್ಮನ್ನು ಕೇಳ್ತಾ ಇದೀನಿ ಏಳು ತಿಂಗಳುಗಳ ಕಾಲ ಏನ್ರಿ ಮಾಡ್ತಾ ಇದ್ರಿ ನೀವು ಸಮಿತಿನ್ರಿ ಅವತ್ತೆ ನೀವು ಏನ್ ಆಗ್ತಾ ಇದೆ ಹೋಗ್ತಾ ಇದೆ ಅಂತ ನೀವು ಕೂಡ ಹೇಳ್ಬೋದಾಗಿತ್ತಲ್ವಾ ಸುಮ್ಮನೆ ನೋಡಿ ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ ಅಂದಾನಿ ಅವರೇ ಸುಮ್ಮನೆ ಇಲ್ಲ ಸಲುವಾರ ಆರೋಪವನ್ನು ಮಾಡೋದೇ ಬಿಡ್ರಿ ಇವತ್ತು ನರೇಂದ್ರ ಸ್ವಾಮಿ ಅವ್ರು ಮಾಡ್ತಾರ ಕೆಲಸವನ್ನ ನೀವು ಸಹಿಸಾಕಾಗ್ದೆ ಇವತ್ ಅವ್ರ ಮೇಲೆ ಇಲ್ದಿರೋ ಆಪಾದನೆ ಮಾಡಕ್ ಬಂದಿದಿರಿ ನೋಡಿ ನಿಮ್ನಾಗ್ಲೆ ನೋಡ್ರಿ ವಚನ ಭ್ರಷ್ಟ ಆಗಿದ್ದೀರಾ ನೀವು ಜನತೆ ಕೊಟ್ಟ ಮಾತು ಉಳಿಸ್ಕೊಡ್ರಿ ಅವತ್ ಹೇಳಿದ್ರಲ್ಲ ಜನತೆಗೆ ನೀವೇನಂತ ಹೇಳಿದಿರಿ ಇವತ್ತು ನನ್ನೇನಾರ ಈ ಚುನಾವಣೆಯಲ್ಲಿ ಸೋತ್ರೆ ನಾನು ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ ಹೇಳಿದ್ರಿ ಆ ಮಾತು ಉಳಿಸ್ಕೊಳ್ಳಿ ಮೊದಲು ಆ ವಚನ ಭ್ರಷ್ಟತೆನ ಮಾ ಜನಕ್ಕೆ ಮಾತು ಕೊಟ್ಟಿದ್ದೀರಿ ಇವತ್ತು ಮಳವಳ್ಳಿ ಕ್ಷೇತ್ರ ಜನತೆಗೆ ನಾನು ಒಬ್ಬ ಕುಲಾಬಿದ್ನಾಗ ಹೇಳ್ತಾ ಇದ್ದೀನಿ ನಿಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡಿ ನಾನು ಬಂದು ಆಶ್ವಾದಿಸ್ತೀನಿ ನಿಮಗೆ ಚಪ್ಪಾಳೆ ತಡ್ತೀನಿ ನಿಮಗೆ ಬೆಂಬಲ ಕೊಡ್ತೀನಿ ನಾನು ಅದು ಬಿಟ್ಟುಬಿಟ್ಟು ನೀವು ನಿಮ್ಮ ಮಾತನ್ನೇ ನೀವು ಉಳಿಸ್ಕೊಳಕ್ಕಾಗ್ತಲ್ಲ ಅದ್ರಲ್ಲಿ ಬೇರೆ ಸುಮ್ಮ ಸುಮ್ಮನೆ ಆಪಾದನೆ ಇದ್ದೀರ ಈ ಮೂಲಕ ನಾವು ನೀವು ಹೇಳಿರುವಂಥ ಮಾತನ್ನು ಕಡಾಖಂಡಿತವಾಗಿ ಖಂಡಿಸ್ತೇವೆ ನಿಮ್ಮ ಮಾತನ್ನು ವಾಪಸ್ ತಗೋಬೇಕು ನರೇಂದ್ರ ಸ್ವಾಮಿಯವ್ರನ್ನ ಇವಾಗ ಕ್ಷಮೆ ಕೇಳಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೀವು ಕೊಟ್ಟಂಥ ಮಾತನ್ನ ಮಳವಳ್ಳಿ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದಿರಲ್ಲ ಆ ಮಾತನ ನಾನೇನಾದ್ರೂ ಚುನಾವಣೆಯಲ್ಲಿ ಸೋತ್ರೆ ನಾನು ಮುಂದಿನ ದಿನಗಳಲ್ಲಿ ನಾನು ರಸಮಂಜರಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಮೊದಲು ಅದನ್ನು ಮಾಡಿ ತೋರಿಸಿ ಜನತೆಗೆ ಆಮೇಲೆ ನೀವು ನಮ್ಮ ನಾಯಕರ ಬಗ್ಗೆ ಮಾತನಾಡೋರಿ ಅಂತ ಈ ಮೂಲಕ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೀವಿ